ಮುಂಬೈ ಮಹಾನಗರದ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದಾದ ಪದ್ಮಶಾಲಿ ಸಮಾಜ ಸೇವಾ ಸಂಘದ ವಾರ್ಷಿಕೋತ್ಸವ ಸೆಪ್ಟೆಂಬರ್ ಹದಿನಾಲ್ಕರಂದು ಮುಲುಂಡ್ ಪಶ್ಚಿಮ ಪಂಡಿತ್ ಜವಾಹರ್ಲಾಲ್ ನೆಹರು ಮಾರ್ಗ ಅಪ್ನಾ ಬಜಾರ್ನ ಮೇಲ್ಗಡೆಯ ಮಹಾರಾಷ್ಟ್ರ ಹಾಲ್ನಲ್ಲಿ ನಡೆಯಿತು. ಬೆಳಿಗ್ಗೆ ಮಹಿಳಾ ವಿಭಾಗದ ಸದಸ್ಯರಿಂದ ಹಳದಿ ಕುಂಕುಮ ಕಾರ್ಯಕ್ರಮ ನಡೆಯಿತು. ಬಳಿಕ ಸಂಘದ ಅಧ್ಯಕ್ಷರಾದ ಉತ್ತಮ್ ಶೆಟ್ಟಿಗಾರ್ ಅವರ ಅಧ್ಯಕ್ಷತೆಯಲ್ಲಿ ವಾರ್ಷಿಕೋತ್ಸವ ಆರಂಭವಾಯಿತು. ಕಾಂತಿ ಶೆಟ್ಟಿಗಾರ್ ಶ್ಲೋಕ ಪಠಿಸುತ್ತಿದ್ದಂತೆ ಉತ್ತಮ್ ಶೆಟ್ಟಿಗಾರ್, ಮುಖ್ಯ ಅತಿಥಿ ಶ್ಯಾಮ್ ಎನ್ ಶೆಟ್ಟಿ ಮತ್ತು ಪದಾಧಿಕಾರಿಗಳು ದೀಪ ಬೆಳಗಿದರು.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ ಶತ್ರುಬುದ್ಧಿ ವಿನಾಶಾಯ ದೀಪ.
ಅಕ್ಷತಾ ವಿದ್ಯಾ ಹರೀಶ್ ಗುರುಸ್ತೋತ್ರ ಪಠಿಸಿದರು.
सहना भवतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः। अखण्डमण्डलाकारं व्याप्तं येन चराचरं तत्पदं दर्शितं येन तस्मै श्रीगुरवे नमः। अज्ञानतिमिरान्धस्य ज्ञानाञ्जनशलाकया चक्षुरुन्मीलितं येन तस्मै श्रीगुरवे नमः। गुरुर्ब्रह्मा गुरुर्विष्णु गुरुर्देवो महेश्वरः गुरुरेव परं ब्रह्म तस्मै श्रीगुरवे नमः। स्थावरं जङ्गमं व्याप्तं यत्किञ्चित् सचराचरं तत्पदं दर्शितं येन तस्मै श्रीगुरवे नमः।
ಮಹಿಳಾ ವಿಭಾಗದ ಸದಸ್ಯರುಗಳಾದ ಉಮಾ, ಯಶೋಧ, ಮೋಹಿನಿ ಪ್ರಾರ್ಥನೆ ಮಾಡಿದರು.
ಶುಭಕರ ಸತ್ಯ ಶಂಕರ ನಿತ್ಯ ಶುಭಕರ ಸತ್ಯ ಶಂಕರ ನಮೋ ಜ್ಞಾನ ಭಾಸ್ಕರ ಲೋಕ ಶಂಕರ ನಮೋ ಜ್ಞಾನ ಭಾಸ್ಕರ ಲೋಕ ಶಂಕರ ನಮೋ ನಮೋ ಗುರುವರ ತಿಮಿರ ಪರಿಹರ ನಮೋ ನಮೋ ಗುರುವರ ಆದಿಶಂಕರ. ಓಂ ನಮೋ ವೀರಭದ್ರ ಭವಭಯಾತಿದ್ರ ನಮೋ ವೀರಭದ್ರ ನಮೋ ವೀರಭದ್ರ.
ಗೌರವ ಪ್ರಧಾನ ಕಾರ್ಯದರ್ಶಿ ಲೀಲಾಧರ್ ಶೆಟ್ಟಿಗಾರ್ ಶುಭ ಸಂದೇಶ ವಾಚಿಸಿದರು.
ಪದ್ಮಶಾಲಿ ಮಹಾಸಭಾ ಅಲ್ತ ಅಧ್ಯಕ್ಷರ ಒಂದು ಮೆಸೇಜ್ ಬೈತಂದ್ರೆ ರವಿ ಕಾರ್ಕಳ ಅದನ್ನ ಒಂದು ಮೆಸೇಜ್ ಬೈತಂದ್ರೆ ಅವೇನು ನಿಕ್ಲ ಎದುರು ಜೀವನದಿಲ್ಲ. All the very best and successful A G M, Dakshina Kannada Padmashali Mahasabha, Bangalore. ಅಂಚನೆ ನಮ್ಮ ಜೊತೆ ಕಾರ್ಯದರ್ಶಿ ಶ್ರೀ ಕೇಶವ ಶೆಟ್ಟಿಗಾರ್ ಔಟ್ ಆಫ್ ಇಂಡಿಯಾ ಅರ್ನ ಮೆಸೇಜ್ ಬೈದಂದ್ರೆ ಅವೇನ ನಿಕ್ಲ ಎದುರು ಜೀವನದಿಲ್ಲ. The President and committee members, the Padmashali Samaja Seva Sangha Mumbai, dear sir, please accept my sincere apologies for being unable to attend the upcoming annual general meeting of Padmashali Samaja Seva Sangha, Education Society and Mahila Balaga on September fourteenth to September fourteenth, two thousand twenty-five. As I will be out of Mumbai, I extend my heartfelt congratulations and best wishes for a successful and productive meeting. May this A G M be a significant step forward, ushering in a more prosperous future for all members of our community and making a new chapter for our shared aspirants. Sincerely, Keshav Shettigar, Joint Secretary, Padmashali Samaja Seva Sangha, Mumbai.
ಸಂಘದ ಚಟುವಟಿಕೆಗಳಿಗೆ ದೇಣಿಗೆ ನೀಡಿದ ದಾನಿಗಳನ್ನು ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಪ್ರತಿಭಾವಂತ ಮಕ್ಕಳಿಗೆ ಪದ್ಮಶಾಲಿ ಎಜುಕೇಷನ್ ಸೊಸೈಟಿ ವತಿಯಿಂದ ಬಹುಮಾನ ವಿತರಿಸಲಾಯಿತು.
ಸಂಘದ ಕಾರ್ಯಕ್ರಮದ ಸಂದರ್ಭದಲ್ಲಿ ಸಮಾಜ ಬಾಂಧವರಿಗೆ ಉಚಿತ ದಂತ ತಪಾಸಣೆ ನಡೆಸುತ್ತಿರುವ ಡಾಕ್ಟರ್ ಜಯಶ್ರೀ ಶೆಟ್ಟಿಗಾರ್ ಹಾಗೂ ಸಮಾಜದ ವಿದ್ಯಾರ್ಥಿಗಳಿಗೆ ಉಚಿತ ಮಾರ್ಗದರ್ಶನ ನೀಡುತ್ತಿರುವ ಸುದರ್ಶನ್ ಶೆಟ್ಟಿಗಾರ್ ಇವರನ್ನು ಗೌರವಿಸಲಾಯಿತು. ಸಂಘವು ಪ್ರತಿ ವರ್ಷ ಕೊಡುವ ಪದ್ಮ ಪ್ರತಿಭಾ ಪುರಸ್ಕಾರವನ್ನು ಈ ಬಾರಿ ಚಲನಚಿತ್ರ ಮತ್ತು ನಾಟಕದ ಹೆಸರಾಂತ ಮೇಕಪ್ ಕಲಾವಿದ ಮಂಜುನಾಥ್ ಶೆಟ್ಟಿಗಾರ್ ಅವರಿಗೆ ಪ್ರದಾನಿಸಲಾಯಿತು. ಪದ್ಮ ಪ್ರತಿಭಾ ಪುರಸ್ಕಾರ ಸ್ವೀಕರಿಸಿದ ಮಂಜುನಾಥ್ ಶೆಟ್ಟಿಗಾರ್ ಅವರ ಪ್ರತಿಕ್ರಿಯೆ.
ಸಮಾಜದ ಕಲಾವಿದೆ ಆದ ಇಂಕೊಂಜಿ ಸಮಾಜದೊಂದು ತಿಕ್ಕಿನ ಗೌರವ ಮಸ್ತ್ ಸಂತೋಷ ಕೊರೊಂದುಂಡು. ಉಂದು ಪೂರ ನಿಕಲೆಡ್ದಾತ್ರನೇ ಯಾನ್ ಮಲ್ತೊಂದು ಬೈದಿನ ಕಾರ್ಯ. ಈ ಸನ್ಮಾನ ಯಾನ್ ನಮ್ಮ ಸಮಾಜಕ್ಕೆ ಅರ್ಪಣೆ ಮಲ್ತೊಂದುಲ್ಲೆ. ಧನ್ಯವಾದ.
ಈ ವರ್ಷದ ಪದ್ಮ ಕಲಾ ತಪಸ್ವಿ ಪ್ರಶಸ್ತಿಯನ್ನು ನಾಟ್ಯ ನಿರ್ದೇಶಕ, ನಟ, ರಂಗಸಜ್ಜಿಕೆ ಮತ್ತು ಮರದ ಕರಕುಶಲ ಕಲಾವಿದ, ಹಾಸ್ಯ ಚಕ್ರವರ್ತಿ ಬಿರುದಾಂಕಿತ ಅಶೋಕ್ ಕುಮಾರ್ ಕೊಡ್ಯಾಡ್ಕ ಅವರಿಗೆ ಪ್ರದಾನಿಸಲಾಯಿತು. ಅಶೋಕ್ ಕೊಡ್ಯಾಡ್ಕ ತಮ್ಮ ಅಭಿಪ್ರಾಯ ತಿಳಿಸಿದರು.
ಎಂಕಿನಿ ಬಾರಿ ಖುಷಿತ್ತ ಒಂಜಿ ಸಂದರ್ಭ. ಯಾನ್ ನಿಕಲ ಸಮಾಜದ ಅತ್ತು ಆಂಡಲ ಎನ್ನ ನಿಕಲ ಸಮಾಜದ ಲೆಕ್ಕನೆ ನಾನು ಮಾರಿ ಮೋಕೇಡಿ ನಾನು ತೋರಿಸಿದ ಉತ್ತಮ ಶೆಟ್ಟಿಗಾರರು, ಕೃಷ್ಣಾನಂದ್, ಲೀಲಾ ಸರ್, ಅಂಚನೆ ಕೇಶವಣ್ಣ ಇನಿ ನ್ಯೂಜಿಲ್ಯಾಂಡ್ ಬಂದಿರಲಿ ಅದೇ ಅಂದ್ರೆ ಅರೆಗೆಲ್ಲ ಬಾರಿ ಮಾತಾಡಲಿ. ಯಾನ್ ಚಿರಋಣಿಯಲ್ಲೇ. ಪದ್ಮಶಾಲಿ ಸಮಾಜದ ಮಾತಾ ಚಟುವಟಿಕೆಗಳ ಇಂಕೊಂಜಿ ಕಾಲ್ ಬರ್ಪುಂಡು ಉತ್ತಮ ಸರ್ನ ಒಲ್ತವಲ್ಲ ಬಲ್ಲಿ ಪುರ್ಸೊತ್ತಲ್ಲ ಬಲ್ಲೆ ಒಂಜಿ ಗಂಟೆ ಬತ್ತ ತೋಲೆ ಬೊಕ್ಕ ಎಂಕ್ ಈ ಕಲಾವಿದೆಯಾದ ಇಂಕು ಏನ್ ಸಪೋರ್ಟ್ ಮಲ್ದಿರ್ ಬಂದಾಗ ಆರ್ನ ಸಮಾಜದ ನಿಕಲ ಸಮಾಜದ ಒಂದಿಟ್ಟು ದೇವರ ಮಂಟಪ ಎನ್ನ ಕೈಕೆ ಮಲ್ಪಾದೇರು. ಬೊಕ್ಕ ವಾರ್ಷಿಕೋತ್ಸವ ಒಂಜಿ ತುಳುವಪ್ಪೆನ ಪೊರ್ಲು ಬಂದು ಎನ್ನೊಂಜಿ ಕಾನ್ಸೆಪ್ಟ್ ಇರ್ತದೆ. ಐಟ್ ಸಾಧಾರಣ ಪತ್ತು ಐವ ಐವತ್ತೈದು ಜನ ಮಾತ ಕಲಾವಿದರು ಇಂಜ ಬಾಲ್ಯ ಪತ್ತನ ಪ್ರಾಯದಾರ ಮುಟ್ಟಲ್ಲ ಅರ್ಲ ಮೇಡಮ್ ಇತ್ತೀರ ಐಟ್ ನೇರಿ ನಾಟಕ ಬಂದಿತ್ತಾರಲ್ಲ ಅಂತ ಕೆಲವು ಜನ ಆರ್ಟಿಸ್ಟ್ನಾಗ್ಲಿಗೆ ಏನಾರ ತರಬೇತಿ ಜೊತೆ ಒಂದು ಕಾರ್ಯಕ್ರಮ ಎಡ್ಡೆ ರೀತಿ ಯಾರು ಮಲ್ತು ಕೊಡ್ತೆ ಅಂಡ್ ಹೆಂಗ್ ಯಾರು ಕಲಾವಿದ ಆಯ್ನಕ್ಕೆ ಹಿಂಗ್ ಮಾತಾ ಪ್ರೋತ್ಸಾಹ ಕೊಡ್ತೇವೆ. ಮಾತಾ ಪದ್ಮಶಾಲಿ ಸಮಾಜದ ಮಾತೆಲ್ಲ ಎನ್ನ ಮಿತ್ತು ಮೋಕಿದೀತಾರೆ, ಏನನ್ನು ಪ್ರೋತ್ಸಾಹ ಮಾಡ್ತಂದುಲ್ಲಾರು. ನನ್ನ ಮಿತ್ರಗಳ ಅಂಚನೆ ನಿಗಲ ಮೋಕೆ ಇಂಚೆನೆ ಒಪ್ಪಾಡು. ಯಾರು ಈ ಪ್ರಶಸ್ತಿ ಎನ್ನ ಮಗಲ್ ಪಣಂದುಲ್ಲಲ್ಗೆ ಪದ್ಮಕಲಾ ತಪಸ್ವಿ ಎನ್ನ ಪಪ್ಪ ಪದ್ಮಭೂಷಣ ದಿಕ್ಕೊಂದೊಂದು ಊರು.
ಆದ್ರೆ ಅಂಚನೆ ನಿಗಲ್ನ ಈ ಪದ್ಮಕಲಾ ತಪಸ್ವಿ ಆ ಪದ್ಮಭೂಷಣకు ಸರಿ ಬಂದು ಯಾರು ಇನ್ನೊಂದು ನಿಗಲ್ನ ಸಕ ಸಹಕಾರ ಪ್ರೋತ್ಸಾಹ ಏಪಲ ಉಪ್ಪಡು ಬಂದು ನಿಗಲಿಗೆ ಯಾನು ಪ್ರಾರ್ಥನೆ ಮಾಡ್ತಾನೆ.
ಮುಖ್ಯ ಅತಿಥಿ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷ ಶ್ಯಾಮ್ ಎನ್ ಶೆಟ್ಟಿ ಪದ್ಮಶಾಲಿ ಸಮಾಜದ ಎಂಬತ್ತೊಂಬತ್ತು ವರ್ಷಗಳ ಸಮಾಜಪರ ಕಾರ್ಯಗಳನ್ನು ಶ್ಲಾಘಿಸಿದರು.
ನಿಜವಾದ ಪದ್ಮಶಾಲಿ ಸಮಾಜದಲ್ಲಿ ನಮಗೆ ಪೂರ್ವಕವಾಗಿ ಮುಂದಿನ ನಮ್ಮ ಹಿರಿಯರ ಕಾಲದಿಂದಲೇ ಈ ಜನಾಂಗದವರಿಗೆ ಬೇರೆ ಬೇರೆ ಕಸಬುಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವರು ಒಕ್ಕಲಿಗರು ಸಹ ಬೇಸಾಯ ಮಾಡುವವರು ಒಕ್ಕಲಿಗರು, ಆಮೇಲೆ ಮನೆ ಕಟ್ಟುವ ಕೆಲಸವನ್ನು ಈ ವಿಶ್ವಕರ್ಮದವರು, ಬಟ್ಟೆ ನೆಗೆಯುವ ಕೆಲಸವನ್ನು ಪದ್ಮಶಾಲಿಯವರು, ಮಾನವನ್ನು ರಕ್ಷಿಸುವ ಕೆಲಸವನ್ನು ಈಗಲ್ಲ ಅಲ್ಲ, ಗಾಂಧಿಯವರು ಬರುವ ಮೊದಲಿಂದಲೂ ಆ ಚಕ್ರವನ್ನು ಇಟ್ಕೊಂಡವರು ನಮ್ಮ ಪದ್ಮಶಾಲಿ ಸಮಾಜದವರು. ಅದಕ್ಕೆ ನಾವು ಎಲ್ಲರೂ ತುಂಬ ಹೆಮ್ಮೆ ಪಡೆಯುವ ವಿಷಯ. ಈ ಸಮಾಜದ ಇಷ್ಟು ಮಾನ ರಕ್ಷಣೆ ಮಾಡುವ ಒಂದು ಕೈಗಾರಿಕೆಯನ್ನು ಮುಂದುವರಿಸುತ್ತಾ ಇಷ್ಟು ದೊಡ್ಡ ಒಂದು ಸಮಾಜವನ್ನು ಕಟ್ಟಿಕೊಂಡು ಅದರ ಮುಂದುವರಿಸಲು ತಗೊಂಡ ನನ್ನ ಆತ್ಮೀಯರಾದ ಉತ್ತಮ್ ಶೆಟ್ಟಿಗಾರು ಅವರು ಈ ಅಧ್ಯಕ್ಷರಾದದ್ದು ಬಹಳ ಸಂತೋಷ. ಅದೇ ರೀತಿ ನಾನು ಸಹ ನಮ್ಮ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷರು. ಅದರಲ್ಲಿ ನಮಗೆ ಹೆಮ್ಮೆಯ ವಿಷಯ ಅಂದರೆ ನಾವು ಎನ್ ಕೆ ಎಸ್ ಶಾಲೆಯ ವಿದ್ಯಾರ್ಥಿಗಳಲ್ಲಿ ಎಲ್ಲಿ ಕಮ್ಮಿ ಇಲ್ಲ, ನಾವು ಒಂದು ಸಮಾಜದಲ್ಲಿ ತುಂಬ ಕೆಲಸ ಮಾಡುತ್ತೇವೆ. ಕೆಲ ಸಮಾಜದ ಎಲ್ಲ ಚಟುವಟಿಕೆಯಲ್ಲಿ ನಾವು ಅದರ ಚಟುವಟಿಕೆಯಲ್ಲಿ ನಿರಂತರವಾಗಿ ಸಹಯೋಗಿಸ್ತೇವೆ ಎಂದು ಹೇಳಲು ಬಹಳ ಹೆಮ್ಮೆ ಆಗ್ತದೆ. ಸಮಾಜ ಕಟ್ಟುವುದು ಒಳ್ಳೆಯದು. ಆ ಸಮಾಜದ ಚಳುವಳಿಕೆಯನ್ನು ನಡೆಸುವಾಗ ಈಗ ಕಾಣ್ತದೆ, ಇನ್ನು ಈ ಸಾಧಾರಣ ಒಂದು ಐವತ್ತು ಒಂಬೈನೂರ ಐವತ್ತರಿಂದ ಒಂಬೈನೂರ ಎಂಬತ್ತರ ತನಕದ ಎಲ್ಲ ನಮ್ಮ ಹಿರಿಯರು ಅವರೆಲ್ಲರೂ ಇಂಥ ಒಂದು ಕೆಲಸವನ್ನು ಮಾಡ್ತಾ ಮುಂದೆ ಹೋಗಿ ಬಂದಿದ್ದಾರೆ, ಇಲ್ಲಿವರೆಗೆ ನಡೆಸಿಕೊಂಡು ಬಂದಿದ್ದಾರೆ. ಈ ಸಮಾಜ ಕಟ್ಟುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಈ ಸಮಾಜ ಕಟ್ಟಿ ಎಂಬತ್ತೇಳು ವರ್ಷ ಆಗಿದೆ ಅಂದರೆ ಅದು ಎಷ್ಟು ಹಿಂದೆ.
ಅದನ್ನು ಹೊರಡ್ತಾ ಬಂದಿದ್ದಾರೆ ಅಂದರೆ ಬಹಳ ಸಂತೋಷದ ವಿಷಯ.
ಸಂಘದ ಅಧ್ಯಕ್ಷರಾದ ಉತ್ತಮ್ ಶೆಟ್ಟಿಗಾರ್, ಗೌರವ ಪ್ರಧಾನ ಕಾರ್ಯದರ್ಶಿ ಲೀಲಾಧರ್ ಬಿ ಶೆಟ್ಟಿಗಾರ್, ಪದ್ಮಶಾಲಿ ಎಜುಕೇಷನ್ ಸೊಸೈಟಿಯ ಕಾರ್ಯಾಧ್ಯಕ್ಷ ಬಿ ರಾಮಚಂದ್ರ ಶೆಟ್ಟಿಗಾರ್, ಗೌರವ ಕಾರ್ಯದರ್ಶಿ ರಮೇಶ್ ಪಿ ಶೆಟ್ಟಿಗಾರ್, ಪದ್ಮಶಾಲಿ ಕಲಾಭವನ ಸಮಿತಿಯ ಕಾರ್ಯಾಧ್ಯಕ್ಷ ಕೃಷ್ಣಾನಂದ್ ಎಂ ಶೆಟ್ಟಿಗಾರ್, ಪದ್ಮಶಾಲಿ ಮಹಿಳಾ ಬಳಗದ ಬಳಗ ಪ್ರಮುಖೆ ಸರೋಜಿನಿ ಎಚ್ ಶೆಟ್ಟಿಗಾರ್, ಪದ್ಮಶಾಲಿ ಯುವ ಸಮಿತಿಯ ಅಧ್ಯಕ್ಷ ಜಯೇಶ್ ಎ ಶೆಟ್ಟಿಗಾರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪದ್ಮಶಾಲಿ ಕಲಾಭವನ ಸಮಿತಿಯ ಸದಸ್ಯ ಶಿವಾನಂದ್ ಆರ್ ಶೆಟ್ಟಿಗಾರ್ ಪ್ರಾರಂಭದಲ್ಲಿ ಸ್ವಾಗತಿಸಿದರು ಹಾಗೂ ದಾನಿಗಳ ಯಾದಿಯನ್ನು ವಾಚಿಸಿದರು. ಯುವ ವಿಭಾಗದ ಗೌರವ ಕಾರ್ಯದರ್ಶಿ ವಿದ್ಯಾ ಹರೀಶ್ ಪದ್ಮಶಾಲಿ, ಸಾಂಸ್ಕೃತಿಕ ಸಮಿತಿಯ ಮುಖ್ಯಸ್ಥೆ ದಿವ್ಯಾ ಜಯೇಶ್ ಶೆಟ್ಟಿಗಾರ್ ಕಾರ್ಯಕ್ರಮ ನಿರೂಪಿಸಿದರೆ, ರಮೇಶ್ ಪಿ ಶೆಟ್ಟಿಗಾರ್ ವಿದ್ಯಾರ್ಥಿಗಳ ಯಾದಿಯನ್ನು ವಾಚಿಸಿದರು. ಬಳಿಕ ಕ್ವಿಜ್ ಮಾಸ್ಟರ್ ಧನಂಜಯ್ ಶೆಟ್ಟಿಗಾರ್ ಅವರಿಂದ ರಸಪ್ರಶ್ನೆ ಸ್ಪರ್ಧೆ ನಡೆಯಿತು. ಮಹಿಳೆಯರು, ಮಕ್ಕಳು ಸಂಗೀತ, ನೃತ್ಯದ ಮೂಲಕ ಸಮಾಜ ಬಾಂಧವರನ್ನು ರಂಜಿಸಿದರು.
ಸುರು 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 ತಾಪನಿ ಜಾರಡು ಭೂಮಿಗು ಮುತ್ತುದಾಪನಿ. ಮುಡೈ ಬಾನೋದಂಚಿ ಬೊಳ್ಳಿ ಬಲ್ಪು ಮೂಡುಂಡುಗೆ, ಕರುಳು ರಂಗೋಲಿಯು ಮಿನ್ಕೊಂದುಂಡುಗೆ. ಮುಡೈ ಬಾನೋದಂಚಿ ಬೊಳ್ಳಿ ಬಲ್ಪು ಮೂಡುಂಡುಗೆ, ಜಾಲಿಡು ರಂಗೋಲಿಯು ಮಿನ್ಕೊಂದುಂಡುಗೆ. ಮಲ್ಲಿಗೆ ಸೇವಂತಿಗೆ ಕೇದಾರಿಗೆ ಸಂಪಿಗೆಗೆ ದೇವೆರ್ನ ಪೂಜೆಗೊಂದು ಕಾತೊಂದುಂಡುಗೆ. ಉಡಲು ಸೊಂಪಾಡುಗೆ ಮಲ್ಲಿಗೆ ಚೆಂಡಾಡುಗೆ, ಮದಿಮಲು ಸಿಂಗಾರುಗೆ ಭೂಮಿಯೇ ಅರ್ತಾಡುಗೆ, ಊರೊರ್ಮೆ ಉಲ್ಲಾಸೊಗೆ ದಾನೆ ದಾನೆ ಪೊರ್ಲುಗೆ. ಸುರು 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 ತಾಪನಿ ಜಾರಡು ಭೂಮಿಗು ಮುತ್ತುದಾಪನಿ.
ತನಯೇ ಹೇಮಲತೆ ಹಿಮಗಿರಿ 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 ತನಯೇ ಹೇಮಲತೆ. ಹಿಮಗಿರಿ ತನಯೇ ಹೇಮಲತೆ.
ತಕ್ ಧಿಂ ನಕ ಧಿಂ ತಕ್ ಧಿಂ ನಕ ಧಿಂ ತಕ್ ಧಿಂ ನಕ ಧಿಂ ತಕ್ ತಕ್
ಹಿಮಗಿರಿತನಯೇ ಹೇಮಲತೆ.
ತಕ ಧಿಮಿ ತೊಂದು ನನು ತಕ್ ಧಿಮಿ ತೊಂದು ನನು ತಕ್ ತಕ್
ಹಿಮಗಿರಿತನಯೇ ಹೇಮಲತೆ.
तुमसे मिलना, बातें करना बड़ा अच्छा लगता है। तुमसे मिलना, बातें करना बड़ा अच्छा लगता है। क्या है ये, क्यों है ये, क्या खबर, हाँ मगर जो भी है बड़ा अच्छा लगता है।
तुमसे मिलना, बातें करना बड़ा अच्छा लगता है। क्या है ये, क्यों है ये, क्या खबर, हाँ मगर जो भी है बड़ा अच्छा लगता है। तुमसे मिलना, बातें करना बड़ा अच्छा लगता है।
हमारे साथ ही आप लोग गा सकते हैं, ये बहुत ही फेमस गाना है, तो आप साथ साथ।
देखो देखो क्या वो पेड़ है, चादर ओढ़े या खड़ा कोई। हे, देखो देखो क्या वो पेड़ है, चादर ओढ़े या खड़ा कोई। बारिश है या आसमान ने छोड़ दिए हैं कल खुले कहीं। हो हम जैसे देखें ये जहां है वैसा ही, जैसी नजर अपनी। खुल के सोचे आओ, पंख जरा फैलाओ, रंग नए बिखराओ, चलो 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 नए ख्वाब बुन ले। सापा धारे गारे गामा पासा बम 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 बोले, ए बम चिक बोले, अरे मस्ती में डोले, बम बम बोले मस्ती में डोले, बम बम बोले मस्ती में तू डोले।
ಯೋಗೇಶ್ ಪುತ್ರನ್ ಜೊತೆ ವಾಣಿ ಪ್ರಸಾದ್, Mumbai News.